ಮೋರ್ ಇಂಪಾರ್ಟೆಂಟ್ಲಿ ವಿಜ್ಞಾನ ವಸ್ತು ಪ್ರದರ್ಶನ. ಈ ವಿಜ್ಞಾನ ಯಾಕಂದ್ರೆ ಬಹಳಷ್ಟು ಸೈಂಟಿಸ್ಟ್ಗಳು ಒಮ್ಮೆ ಏನು ಸೈಂಟಿಸ್ಟ್ ಆಗಿಲ್ಲ, ಅನೇಕ ಪ್ರಯೋಗಗಳನ್ನ ಮಾಡ್ಕೋತ ಮಾಡ್ಕೋತ they have become a good investor in the world, scientist in the world. ಆ ಪ್ರತಿಭೆಯನ್ನು ಹೊರತೆಗಿಲಿಕ್ಕೆ ಇಂಥ ಕಾರ್ಯಕ್ರಮಗಳು ಉಪಯೋಗ ಆಗಲಿ ಅನ್ನುವಂಥ ಉದ್ದೇಶದಿಂದ ಬಹಳ ದೊಡ್ಡ ಪ್ರಮಾಣದಲ್ಲಿ ಈ ಕಾರ್ಯಕ್ರಮವನ್ನು ಇವತ್ತಿನ ದಿವಸ ಹಾಕೊಂಡಿದೆ. ಇದರಲ್ಲಿ ವಿದ್ಯಾರ್ಥಿಗಳು ತಮ್ಮ ಕೌಶಲ್ಯದಿಂದ ಹೊರಬರ್ತಾರೆ, ತಮ್ಮ ಕೌಶಲ್ಯವನ್ನು ತೋರಿಸ್ತಾರೆ, ಪ್ರತಿಭೆ ಹೊರಗೆ ಬರ್ತಾವ. ಪ್ರತಿಭೆಗಳನ್ನು ಗುರುತಿಸುವುದೇ ಎಸ್ಪೆಷಲಿ ನಮ್ಮ KLE ಸಂಸ್ಥೆಯ ಒಂದು ಮುಖ್ಯ ಉದ್ದೇಶ. 318 ಸಂಸ್ಥೆಗಳು ನಡೆಸಿದ್ರು ಎಲ್ಲ ಕಡೆ ಪ್ರತಿಭೆಗಳನ್ನು ಗುರುತಿಸಿ ಅವರಿಗೆ ಸೂಕ್ತವಾದ ಒಂದು ಸಹಾಯವನ್ನು ಒದಗಿಸಿ ಆ ವಿದ್ಯಾರ್ಥಿಗಳ ಜೀವನಕ್ಕೆ ಒಂದು ಹೆಚ್ಚಿನ ಸ್ಕೋಪ್ ಬರುವಂಗೆ ನಮ್ಮ ಸಂಸ್ಥೆ ಯಾವಾಗಲೂ KLE ಸಂಸ್ಥೆ ಮಾಡ್ಕೊತ ಬಂದೈತೆ. ಅದರಲ್ಲಿ ಪ್ರಭಾಕರಣ್ಣ ಕೋರೆ ಅವರ ಒಂದು ಸೇವೆ ಅನ್ರಿ, ಅವರದೊಂದು ವಿಚಾರಧಾರೆಗಳಾಗಲಿ ಬಹಳ ದೊಡ್ಡ ಪ್ರಮಾಣ ಇದೆ. ಈ ಸ್ಪೆಷಲಿ ಫುಡ್ ಫೆಸ್ಟ್ ಕಾರ್ಯಕ್ರಮ ಇದೊಂದು ವಿಶೇಷ ಕಾರ್ಯಕ್ರಮ. ಬಹಳಷ್ಟು ನಾವು ಹೋಗಿ ಹೋಟೆಲಲ್ಲಿ ಆರ್ಡರ್ ಕೊಟ್ಟು ತಿನ್ನೋದು ಅಷ್ಟೇ ಗೊತ್ತೈತೆ ನಿಮಗೆ. ಅದರ ಹಿನ್ನೆಲೆಯಲ್ಲಿರ್ತಕ್ಕಂಥ ಶ್ರಮ, ಏನು ಮಾಡೋದು, ಹೆಂಗೆ ಮಾಡೋದು, ಅದನ್ನು ಒಂದು ದೊಡ್ಡ ಒಂದು ಪ್ರತಿಭೆ ಅದು ಆ್ಯಕ್ಚುಲಿ. ಮತ್ತು ವಿವಿಧ ಸ್ಟಾಲ್ಗಳನ್ನು, ವಿವಿಧ ಆಹಾರದ ವಿವಿಧ ಸ್ಟಾಲ್ಗಳನ್ನು ಇವತ್ತಿನ ದಿವಸ ಎಲ್ಲ ಕಡೆ ಹಾಕ್ಕೊಂಡು ಆ ರೀತಿಯಾದಂಥ ಸ್ಪೆಷಲಿ ಅದಕ್ಕೆ ಹೆಚ್ಚು ಫುಡ್ ಫೆಸ್ಟಿಗೆ ಹೆಚ್ಚು ಒಂದು ಸ್ಕೋಪನ್ನು ಕೊಟ್ಟಿದೆ. ಅದ್ರ ಜೊತೆ ಜೊತೆಯಲ್ಲಿ ಸೈನ್ಸ್ ಎಕ್ಸಿಬಿಷನ್ ನಾವು ಭಾಳಷ್ಟು ಹುಡುಗರು ನೋಡಿದೆವು. ಈಗ ನಾಲ್ಕಾರು ವರ್ಷಗಳು ನೋಡ್ಕೊತ ಬಂದೆವು. ಹೊಸ ಹೊಸ ಐಡಿಯಾಸ್, ಇನ್ನೋವೇಟಿವ್ ಐಡಿಯಾಸ್ ಹುಡುಗರಲ್ಲಿ ಬರ್ತಾವೆ. ಅದೇ ರೀತಿಯಂಥ ಇನ್ನೋವೇಟಿವ್ ಐಡಿಯಾಸನ್ನೇ ಒಬ್ಬ ವ್ಯಕ್ತಿಯನ್ನು ಸೈಂಟಿಸ್ಟ್ ಆಗಿ ನಿರ್ಮಿಸಲಿಕ್ಕೆ ಸಾಧ್ಯದ. ಅದಕ್ಕಾಗಿ ಈ ಒಂದು ಕಾರ್ಯಕ್ರಮವನ್ನು, ಭವ್ಯ ಕಾರ್ಯಕ್ರಮವನ್ನು ಸೃಜನ 2025ನ್ನು ಹಮ್ಮಿಕೊಳ್ಳಲಾಗಿದೆ. ಇದಕ್ಕೆ ಅನೇಕ ಪ್ರೈಸ್ಗಳು ಕೂಡ ಇವತ್ತಿನ ದಿವಸ ನಾನು ಆಮೇಲೆ ಕೊಡ್ತೀನಿ ನಿಮ್ಮ ಕೈಯಾಗ ಇದನ್ನು. ಆಮೇಲೆ ಈ ಕಾರ್ಯಕ್ರಮಕ್ಕೆ ಬೆಳಗ್ಗೆದ್ದು ಉದ್ಘಾಟಕರಾಗಿ ನನ್ನ ಸಹೋದ್ಯೋಗಿ ಸುಮಾರು 1 ಲಕ್ಷ ರೂಪಾಯಿಗಳ ಒಂದು ಇವತ್ತಿನ ದಿವಸ 1 ಲಕ್ಷ ರೂಪಾಯಿ ಇವತ್ತಿನ ದಿವಸ ಪ್ರೈಸ್ ಮನಿಯಾಗಿ ನಾವು ವಿದ್ಯಾರ್ಥಿಗಳಿಗೆ ಕೊಡ್ತಾ ಇದ್ದೇವೆ. ಸ್ಪೆಷಲಿ ಈ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಬಹಳಷ್ಟು ನಾವು ಇದನ್ನ ಮುಟ್ಟಿಸ್ಬೇಕಾಗಿ ತಿಳ್ಕೊಂಡು ತಾವು, ಸ್ಪೆಷಲಿ ತಾವು ನಮ್ಮ ಎಲ್ಲ ಮಾಧ್ಯಮ ಸಹೋದರರು ಇದನ್ನು ಮಾಡ್ಬೇಕಂತ ನಾನು ತಮ್ಮಲ್ಲಿ ಒಂದು ವಿನಂತಿ ಮಾಡ್ಕೋತೇನೆ. ನಮ್ಮ ಡಾಕ್ಟರ್ ಆನಂದ್ ಗುಂಜಿಗೆ, ಪಿಡಿಯಾಟ್ರಿಷಿಯನ್ ಅವರು, MD paediatrician ಅವರು ಮುಖ್ಯ ಅತಿಥಿಯಾಗಿ ಬರ್ತಾ ಇದ್ದಾರೆ. ಮತ್ತು ನಾನು ಮತ್ತು ನಮ್ಮ LGB members ಮೂರು ಜನ ಇಲ್ಲೇನಿದ್ದಾರೆ, ಅವರು ಕೂಡ ಇರ್ತಾರೆ. ಮತ್ತು ಇಡೀ ನಮ್ಮ SMS ಕಾಲೇಜಿನ ಪ್ರಿನ್ಸಿಪಾಲ್ ಮತ್ತು PU principal, independent principal and all the staff ಹಗಲಿರುಳು ಇದಕ್ಕಾಗಿ ದುಡಿತಾ ಇದ್ದೇವೆ. ಹಳೆ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಎಂಬುದು ನಮ್ಮದೊಂದು ಉದ್ದೇಶ ಅದು. ಹಳೆ ವಿದ್ಯಾರ್ಥಿಗಳು ಈ ನಮ್ಮ ಯಾವುದೇ ಮಹಾವಿದ್ಯಾಲಯದ ಸಂಸ್ಥೆಯ ಯಾವುದೇ ಸಂಸ್ಥೆಗೆ ಹಳೆ ವಿದ್ಯಾರ್ಥಿಗಳು ಒಂದು ದೊಡ್ಡ ಆಸ್ತಿ.